Thank
sir ನಮಸ್ಕಾರ, Happy evening sir.
ನಮಸ್ಕಾರ.
Same to you.
Sir, ಎಷ್ಟು ವರ್ಷ ಆಯಿತು ಮದುವೆ ಆಗಿ?
10 ವರ್ಷ.
10 ವರ್ಷ ಆಗಿದೆ. ಓಕೆ, ನಿಮ್ಮ ಏಜ್ ಹೇಳ್ಬೋದಾ?
ನನಗೆ ಇವಾಗ 38.
ಮ್ಯಾಮ್
33.
ಸರ್, ಎಲ್ಲಿ ಕೆಲಸ ಮಾಡ್ತೀನಿ?
ನಮ್ಮದು ಹೋಟೆಲ್.
Hotel business.
ಸ್ವಂತ ಬಿಸ್ನೆಸ್. ಓಕೆ ಸರ್, GarbhaGudi ಬಗ್ಗೆ ಹೇಗೆ ಗೊತ್ತಾಯ್ತು ನಿಮಗೆ? ಅಂದ್ರೆ ಆ ಬಿಸಿ ಶೆಡ್ಯೂಲ್ ನಿಮ್ಗೆ ಇರುತ್ತೆ.
ಯೂಟ್ಯೂಬಲ್ಲಿ ಚೆಕ್ ಮಾಡಿ.
ಯೂಟ್ಯೂಬಲ್ಲಿ ನೋಡ್ಕೊಂಡೆ, ಚೆಕ್ ಮಾಡ್ಕೊಂಡೆ ಬಂದ್ಬಿಟ್ಟೆ ನಾನು.
ಓಕೆ, ಸೊ ಯೂಟ್ಯೂಬ್ ಅಲ್ಲಿ ಹಾಗಿದ್ರೆ ಸೊ ನಮ್ಮ ವಿಡಿಯೋಸ್ ನೋಡಿಕೊಂಡು ನೀವು ಬಂದಿರ್ತಾರೆ. Nagarbhavi ತುಂಬಾ ರೀಸೆಂಟ್ ಆಗಿ, ಅಂದ್ರೆ ಒಂದು ವರ್ಷ ಆಯ್ತು. Nagarbhavi ಬಗ್ಗೆ ಸ್ಪೆಷಲ್ ಆಗಿ ಏನಾದ್ರು ನೀವು ನೋಡಿದ್ರಾ, ಇಲ್ಲಾಂತಂದ್ರೆ ಎಂಟೈರ್ GarbhaGudi ಬಗ್ಗೆ
ಇಲ್ಲ, ಎಂಟರ್ ನೋಡಿದ್ದು. Nagarbhavi ಲಿ ಇದೆ ಅಂತ ಗೊತ್ತಿರ್ಲಿಲ್ಲ. ಆಮೇಲೆ
Nagarbhavi ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು?
ಅದೇ ಫ್ರಾಂಚೈಸ್ ನೋಡಿದಾಗ Nagarbhavi ಅಂತ ಅಂದ್ರೆ ನಮ್ಗೆ ಹತ್ರ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಒಂದ್ಸತಿ ಕಾಲ್ ಮಾಡೋದು, Nagarbhavi ಹತ್ರ ಇದೆಯಲ್ಲ ಇಲ್ಲಿ ಅಂತ ಕೇಳಿದ್ವಿ, ಹೇಳಿದ್ರು, ಅಡ್ರೆಸ್ ಹೇಳಿದ್ರು, ಎಲ್ಲ ಹೇಳಿದ್ರು.
ಕಾಲ್ ಮಾಡಿ ಇನ್ಫಾರ್ಮ್.
ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು.
Thank you so much sir. YouTube ಅಲ್ಲಿ ಅಟ್ಲೀಸ್ಟ್ ನೀವು ನಮ್ಮನ್ನ ಗುರುತಿಸಿದೀರಾ ಮತ್ತೆ ಇಲ್ಲಿಗೆ ಬಂದಿದ್ದೀರಾ. ಅದೇ ರೀತಿ ಬೇರೆಯವ್ರಿಗೂ ಕೂಡ ಹೇಳಿ, ಸೊ ಫಾಲೋ ಮಾಡೋದು.
ಅವಾಗಲೇ ಹೇಳಿದ್ರೆ 3 ಜನನು ಬರ್ತಾ ಇದ್ದಾರೆ.
Okay, thank you so much sir.
ನಿಮ್ಮ ಹೆಸರು ಹೇಳ್ತೀರತ್ತಾನೆ ಅಲ್ಲಿ?
ಎಲ್ಲಿ?
ಹೌದು, ಬರೋರು.
ಇಲ್ಲಿ
Sir, ತಾವು GarbhaGudi ಅಂದ್ರೆ Nagarbhavi ವಿಸಿಟ್ ಮಾಡಿ, ಸೊ ಯಾವ ಟ್ರೀಟ್ಮೆಂಟ್ ನೀವು ತಗೊಂಡಿದ್ದೀರಿ ಸರ್?
IVF.
IVF
IVF treatment ತಗೊಂಡಿದ್ದೀರಾ ಸರ್. ಇದಕ್ಕಿಂತ ಮುಂಚೆ ಅಂದ್ರೆ ಗರ್ಭಗುಡಿಗೆ ಬರೋದಕ್ಕಿಂತ ಮುಂಚೆ ನೀವು ಸೊ ಸಾಕಷ್ಟು ಹಾಸ್ಪಿಟಲ್ಸ್ ಏನಾದ್ರು ಓಡಾಡಿರ್ತೀರಾ, ಕರೆಕ್ಟ್ ಅಲ್ವಾ?
ಭಯಂಕರ ಓಡಾಡಿ.
ತುಂಬಾನೇ ಖರ್ಚು ಮಾಡಿದೀವಿ.
ಓಕೆ,
ಫೈನಲ್ ಆಗಿ ಇಲ್ಲಿ ಡಿಸಿಷನ್ ತಗೊಂಡು ಬಂದ್ವಿ.
ಸೊ ಟೋಟಲ್ ನಿಮ್ಮ ಮ್ಯಾರಿಡ್ ಲೈಫ್ ಇಯರ್ಸ್ ಅಲ್ಲಿ ಬಂದ್ಬಿಟ್ಟು ಬೇರೆ ಕಡೆ ಎಲ್ಲ ತೋರಿಸ್ಕೊಂಡಿದ್ದಾದ್ಮೇಲೆ ಸೊ ಫೈನಲಿ ಬಂದ್ಬಿಟ್ಟು ಗರ್ಭಗುಡಿಗೆ ಚೂಸ್ ಮಾಡಿದ್ದೀರಾ.
ಫೈನಲ್.
ಸರ್, ಆಕ್ಚುಲಿ ನೀವು ಚೂಸ್ ಮಾಡ್ಬೇಕಾದ್ರೆ ನಿಮ್ಗೆ ಮನ್ಸಲ್ಲಿ ಒಂದು ಇರುತ್ತೆ, ಇದು ರೈಟ್ ಪ್ಲೇಸಾ ರಾಂಗ್ ಪ್ಲೇಸ್ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದಿದ ತಕ್ಷಣ ನಿಮ್ಗೆ ಏನ್ ಅನ್ಸ್ತು? ಆಕ್ಚುಲಿ ಒನ್ಸ್ ನೀವು ಎಂಟರ್ ಆಗಿದ ತಕ್ಷಣ GarbhaGudi Nagarbhavi ಅಂದ ತಕ್ಷಣ?
ನಾನ್ ಫಸ್ಟ್ ಟೈಮ್ ಬಂದಾಗ ನಾವು ಹಾಸ್ಪಿಟಲ್ ಬಂದಿದೀವಿ ಅಂತಾನೆ ಅನ್ಸ್ಲಿಲ್ಲ. ಗರ್ಭಗುಡಿ ಅಂದ್ರೆ ದೇವಸ್ಥಾನಕ್ಕೆ ಬಂದಿರೋ ತರಾನೇ ಅನ್ಸಿದ್ ನನಗೆ first time.
Okay, thank you so much madam. At least ಆ ಬಿಲೀವ್ ಇಟ್ಕೊಂಡು ನೀವು ಬಂದಿದ್ದಕ್ಕೆ ನಿಮಗೆ ಸಕ್ಸಸ್ ಆಗಿದೆ.
Thanks.
And ನಿಮ್ಮ ಎಂಟೈರ್ ಬಂದ್ಬಿಟ್ಟು ಇವಾಗ ಒನ್ಸ್ ನೀವು ವಿಸಿಟ್ ಆಗಿದ ತಕ್ಷಣ, ಗರ್ಭಗುಡಿಗೆ ವಿಸಿಟ್ ಆಗಿ ಡೇ ಒನ್ ನೀವು ಅಪಾಯಿಂಟ್ಮೆಂಟ್ ತಗೊಂಡಿದ್ದ ದಿವಸದಿಂದ ಇಲ್ಲಿ ತನಕ ನಿಮ್ಮ ಜರ್ನಿ ಒಂದಷ್ಟು ಇರುತ್ತೆ ಮತ್ತೆ ಮೆಮೊರೀಸ್ ಇರುತ್ತೆ, ಕರೆಕ್ಟ್ ಅಲ್ವಾ? ಆ ಜರ್ನಿನ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡ್ಬೋದು ಅಟ್ಲೀಸ್ಟ್ ನೀವು?
ಮಾಡ್ಬೋದು. ಎಲ್ಲ ನಮ್ಗೆ ಒಂಥರ ದೇವ್ರ ಕಂಡಂಗೆ ಕಂಡ್ರು ಮೇಡಮ್ ಫಸ್ಟ್. ಆಮೇಲೆ ಇಲ್ಲಿ ಬರೋದಾಗ್ಲಿ ಮಾತಾಡ್ಸೋದ್ರಿಂದ ಹಿಡಿದು ಪ್ರತಿಯೊಂದೆಲ್ಲ ಕ್ಲೀನಾಗಿ ನೋಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಏನಿಲ್ಲ.
ರೆಸ್ಪಾನ್ಸ್ ಚೆನ್ನಾಗಿದೆ.
Thank you.
ಅಂದ್ರೆ ವೆಯ್ಟಿಂಗ್ ಅಂದ್ ಅದೊಂದು ಬಿಟ್ರೆ ಇನ್ನೇನಿಲ್ಲ, ಏನು ಕಂಪ್ಲೇಂಟ್ ಇಲ್ಲ, ರೆಸ್ಪಾನ್ಸ್ ಚೆನ್ನಾಗಿದೆ.
ಖಂಡಿತವಾಗ್ಲೂ ಅದನ್ನು ಕೂಡ ನಾವು ಟೇಕ್ ಕೇರ್ ಮಾಡ್ತೀವಿ. ಸಮ್ಟೈಮ್ಸ್ ಹಾಗೆ ಹೀಗೂ ಆಗುತ್ತೆ, because doctor ಕೂಡ ಒಬ್ಬರನ್ನ ಕನ್ಸಲ್ಟ್ ಅಂತ ತಗೊಂಡಾಗ ಸೊ ಕ್ಲೀನಾಗಿ ನೋಡಿ ಮಾತಾಡಿ ಕಳ್ಸ್ಕೊಡ್ಬೇಕಾಗುತ್ತೆ.
ನಮಗೂ ಅರ್ಥ ಆಗುತ್ತೆ.
ಆ ರೀಸನ್ ಇಂದ ಅಷ್ಟೇ. ಮುಂದಿನ ದಿವಸದಲ್ಲಿ ಅದನ್ನು ಕೂಡ ನಾವು ಕರೆಕ್ಷನ್ಸ್ ಮಾಡ್ಕೊಳ್ತೀವಿ. ಸೊ ನೀವು ಟ್ರೀಟ್ಮೆಂಟಿಗೆ ಅಂತ ತಗೊಂಡಿದ ತಕ್ಷಣ, ಅಂದ್ರೆ ಈ ಒಂದು ಜರ್ನಿನ ಸ್ಟಾರ್ಟ್ ಮಾಡಿದ ತಕ್ಷಣ ಡಾಕ್ಟರ್ ಜೊತೆ ನಿಮ್ಮ ಫೀಲಿಂಗ್ಸ್ ಅಥವಾ ನಿಮ್ಮ ಒಪಿನಿಯನ್ಸ್ ಡಾಕ್ಟರ್ ಬಗ್ಗೆ ಏನಿತ್ತು?
ಮೇಡಮ್ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಬಟ್ ನಾನು ಶುಗರ್ ಐತೆ ಅಂತ ಅಂದ್ಬಿಟ್ಟು ಅರ್ಧಕ್ಕೆ ಸ್ಟಾಪ್ ಮಾಡ್ಬಿಟ್ಟಿದ್ದೆ. ಮತ್ತೆ ಸಿಸ್ಟರ್ಸ್ ಎಲ್ಲ, ನಂದಿನಿ ಮೇಡಮು, ಮಮತಾ ಮೇಡಮ್ ಎಲ್ಲ ಫೋನ್ ಮಾಡಿ ಬನ್ನಿ ಏನಾಗಲ್ಲ ಎಲ್ಲ ಚೆನ್ನಾಗಿ ಇದ್ ಮಾಡಿ ರೆಸ್ಪಾನ್ಸ್ ಮಾಡಿದ್ರು. ಹಂಗಾಗಿ ಬಂದಿದ್ದಕ್ಕೆ ಒಂದ್ ಗುಡ್ ನ್ಯೂಸ್ ತಗೊಂತಿದೀವಿ ಅಷ್ಟೇ.
ಮ್ಯಾಮ್, ನಿಮಗೆ ಈ ಕಪಲ್ಸ್ ಜೊತೆ ನಿಮ್ಮ ಒಂದು ಜರ್ನಿನ ನೀವು ಹಂಚ್ಕೊಳ್ಬೋದಾ?
ಅದೇ 10 ವರ್ಷ ಹೊರಗಡೆ, 10 ವರ್ಷ ಆಗಿದೆ ಮದ್ವೆ ಆಗಿ. ಹೊರಗಡೆ ಸಾಕಷ್ಟು ಖರ್ಚು ಮಾಡಿದ್ವಿ, ಟ್ರೀಟ್ಮೆಂಟ್ ತಗೊಂಡಿದೀವಿ ಅಂತ ಹೇಳ್ತಾರಲ್ಲ. ಬಂದ್ರು ಆಕ್ಚುಲಿ ಬಿಸಿ ಶೆಡ್ಯೂಲ್, ನೀವು ಹೇಳ್ದಂಗೆ hotel business, busy schedule. Initial investigations ಅಲ್ಲೇ ನಮ್ಗೆ ಶುಗರ್ ಇದೆ ಅಂತ ಗೊತ್ತಾಗಿತ್ತು.
ಹ್ಮ್
ಅದಕ್ಕೆ ಮುಂಚೆ ಗೊತ್ತಿರ್ಲಿಲ್ಲ ಇಬ್ರಿಗೂ. ಸೊ ಮಾಡಿದಾಗ ಒಂಥರ ಶುಗರ್ ಇದೆ, ಶುಗರ್ಸ್ ಕಂಟ್ರೋಲ್ ಆದ್ಮೇಲೆನೆ ಟ್ರೀಟ್ಮೆಂಟ್ ಶುರು ಮಾಡ್ಬೇಕು ಅಂತ ಹೇಳಿ ಒಪಿನಿಯನ್ಸ್ ತಗೊಂಡು ಮೆಡಿಸಿನ್ಸ್ ಎಲ್ಲ ಸ್ಟಾರ್ಟ್ ಮಾಡಿನೇ ಕಳ್ಸಿದ್ದು. ಬಟ್ ಅದಾದ್ಮೇಲೆ ಅಶ್ವಿನಿ ಕಾಣಿಸ್ಲೇ ಇಲ್ಲ, ಮತ್ ಮಿಸ್ ಆಗ್ಬಿಟ್ರು. ಅದಾದ್ಮೇಲೆ ನಾವೇನೆ ಫಾಲೋ ಅಪ್ ಮಾಡಿ ಮಾಡಿ, but once she came back, ಅದಾದ್ಮೇಲೆ ಕರೆಕ್ಟಾಗಿ ಸ್ಮೂತ್ ಆಗಿ ಹೋಯ್ತು ಟ್ರೀಟ್ಮೆಂಟ್. ಅದು IVF ಹೋಗಿದ್ದು, ಸೈಕಲ್ ಟ್ರಾನ್ಸ್ಫರ್, ಫಸ್ಟ್ ಅಟೆಂಪ್ಟ್ ಅಲ್ಲಿ positive twins. Now she's almost 3 months cross ಆಯ್ತು. ಕಂಗ್ರಾಟ್ಸ್.
Thanks madam.
ಇದೇ ತರ ನಗ್ನಗ್ತಾನೆ.
ಹಾಗೆ ಇರ್ಬೇಕು. ಆಕ್ಚುಲಿ ಪಾಸಿಟಿವ್ ಮೈಂಡ್ ಅಲ್ಲಿ ಇದ್ರೇನೆ ಸೊ ಅದ್ರದ್ದು ಸಕ್ಸಸ್ ರೇಟ್ ಕೂಡ ಅದೇ ರೀತಿ ಇರುತ್ತೆ. ಸೊ ಅದರಲ್ಲಿ ನಾನು ನಿಮ್ಮ ಇಬ್ರಿಗೂ ನಾನು ನೋಡ್ತಾ ಇರ್ತೀನಿ ಆಗಾಗ. ಸೊ ಸ್ಮೈಲಿಯಲ್ಲಿ ಬರ್ತೀರಾ, ಸ್ಮೈಲಿಯಲ್ಲಿ ಹೋಗ್ತಾ ಇರ್ತೀರಾ, ಬಟ್ ಅದು ಎಷ್ಟೋ
ಇಲ್ಲಿ ಬರೋದಿಕ್ ಬೇಜಾರೇ ಆಗಲ್ಲ. ಅದು ಈಗಂತೂ 20 ಡೇಸ್ ಕರೀತಾರೆ, ಒಂಥರ ಮಿಸ್ ಮಾಡ್ಕೊಂಡಂಗ ಆಗ್ತಿದೆ.
ಬರ್ತಿರ್ತೀರ ಮ್ಯಾಮ್. ಅದೇ ರೀತಿಯಲ್ಲಿ ಡಾಕ್ಟರ್ಸ್ ಜೊತೆಗೆ ಸೊ ಬೇರೆ ಅದರ್ ಸ್ಟಾಫ್ಸ್ ಕೂಡ ನಮಗೆ ನರ್ಸಿಂಗ್ ಆಗಿರ್ಬೋದು, ಲ್ಯಾಬ್ ಆಗಿರ್ಬೋದು, ನಮ್ಮ ಫ್ರಂಟ್ ಆಫೀಸ್ ಅವರಾಗಿರ್ಬೋದು, ಸೊ ಬೇರೆ ಬೇರೆ ಸ್ಟಾಫ್ ಇಲ್ಲಿ ಇರ್ತಕ್ಕಂಥ ಫಾರ್ಮಸಿ ಅವರಾಗಿರ್ಬೋದು, ಅವ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಮ್ಗೆ?
ಫ್ರೆಂಡ್ ತರ ಇದ್ದಾರೆ, ಫ್ರೆಂಡ್ ತರ ಬಂದಿಟ್ಕೆ ರಿಸೀವ್ ಮಾಡೋದು, ಮಾತಾಡ್ಸೋದು, ಖುಷಿಯಿಂದ ಮಾತಾಡ್ಸ್ತಾರೆ, ಅದೊಂದು ಓಕೆ.
Thank you so much. ನಮ್ಮ ಕಡೆಯಿಂದ ನಿಮಗೆ ಅಪಾಯಿಂಟ್ಮೆಂಟ್ಗೋಸ್ಕರ ಕಾಲ್ಸ್ ಎಲ್ಲ ಬರ್ತಾ ಇರುತ್ತೆ ಅಲ್ವಾ? ಸೊ ಶೆಡ್ಯೂಲ್ಸ್ ಬಂದ್ಬಿಟ್ಟು ಹೇಗಿತ್ತು ನಿಮಗೆ, ಹೇಗೆ ಅನ್ಸ ಆಕ್ಚುಲಿ ಅಪಾಯಿಂಟ್ಮೆಂಟ್ ಶೆಡ್ಯೂಲ್ಸ್ ಮಾಡೋದಾಗಿರ್ಬೋದು, ಆ ಥರದ್ದೆಲ್ಲ ಇದ್ದಾಗ
ಆ ಥರ ಎಲ್ಲ ಏನು ಅನ್ಸಿಲ್ಲ.
ಕಂಫರ್ಟಬಲಿ ಟೈಮ್ ಎಲ್ಲ ನಿಮಗೆ ಕರೆಕ್ಟಾಗಿ ಸ್ಲಾಟ್ಸ್ ಎಲ್ಲ ನಿಮಗೆ ಪ್ರಿಫರಬಲಿ ಕೊಟ್ಟಿದ್ದಾರೆ ಅಂತ. Thank you so much. So ನಿಮ್ ಕಡೆಯಿಂದ ಏನಾದ್ರೂ ನಮ್ಗೆ ಅಂದ್ರೆ ಈ ಒಂದು ಜರ್ನಿಯಲ್ಲಿ ಇಲ್ಲಿ ತನಕ ಬಂದಿರೋದ್ರಿಂದ ಏನಾದ್ರೂ GarbhaGudi Nagarbhavi ಗೆ ಸ್ಪೆಷಲ್ ಆಗಿ ಏನಾದ್ರೂ ನೀವು ಸಜೆಷನ್ ಅಥವಾ ಫೀಡ್ಬ್ಯಾಕ್, ಇದನ್ನ ಚೇಂಜ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಇದನ್ನೇ ಕಂಟಿನ್ಯೂ ಮಾಡಿ ಚೆನ್ನಾಗಿದೆ, ಇದು ಮಾಡಿದ್ರೆ ಇನ್ನ ಎಕ್ಸ್ಟ್ರೀಮ್ ಆಗಿರುತ್ತೆ, ಇನ್ನ ಸೂಪರ್ ಆಗಿ ಮಾಡಬಹುದು ಅಂತ ಆ ತರದ್ ಏನಾದ್ರು ನಿಮ್ ಕಡೆಯಿಂದ ಏನಾದ್ರು ಫೀಡ್ಬ್ಯಾಕ್?
ಇಲ್ಲ, ಏನು ಚೇಂಜಸ್ ಇಲ್ಲ. ಇವಾಗ ಹೆಂಗಿದ್ದೀರೋ ಹಂಗೆ ಇರಿ, ಖುಷಿಯಾಗಿ. ಬಂದವ್ರನ್ನೆಲ್ಲ ರೆಸ್ಪಾನ್ಸ್ ಮಾಡ್ತಿದ್ರ, ಅದೇ ಖುಷಿ. ಏನು ಚೇಂಜ್
ವೇಟಿಂಗ್ ಪೀರಿಯಡ್ ಮಾತ್ರ ಕಡಿಮೆ ಮಾಡಿ.
ಖಂಡಿತ ಮ್ಯಾಮ್. ಸೊ ಅದನ್ನ ಹಾಗೆ ಕಂಟಿನ್ಯೂ ಮಾಡ್ತೀವಿ.
IPL ತಗೊಂಡಿದ್ರು.
IPL.
So IPL ನೀವು ಆಫ್ ಮಾಡಿದ್ರಿ, ಕರೆಕ್ಟ್ ಅಲ್ವಾ? ಸೊ ನಮ್ಮ IPL team ನಿಮ್ ಮನೆಗೆ ಬಂದು ಆ 14-15 ಡೇಸ್ ನಿಮ್ದು ಎಂಬ್ರಿಯೋ ಟ್ರಾನ್ಸ್ಫರ್ ಆದ ನಂತರ ಸೊ ನಿಮ್ ಮನೆಗೆ ಬಂದು ವಿಸಿಟ್ ಮಾಡಿ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟು ಹೋಗ್ತಾರೆ. ಆ ಟೀಮಿಗೆ ಏನಾದ್ರು ನಿಮ್ ಕಡೆಯಿಂದ ಹೇಳುವಂತದ್ದಾದ್ರೆ?
ಅವರು ಫ್ರೆಂಡ್ ತರನೇ ಟ್ರೀಟ್ ಮಾಡಿದ್ರು. ಬಟ್ ನಾನು ಹಂಗೆ ಇದ್ದೆ. ನಾವು ಬಂದಾಗೆಲ್ಲ ಖುಷಿಯಾಗಿ ಮಾತಾಡ್ಸ್ಬಿಟ್ಟೆ ಹೋಗ್ತಿದ್ರು ಇಂಜೆಕ್ಷನ್ ಕೊಟ್ಟು.
ನಮ್ಮ IPL service ಹೇಗೆ ಅನ್ನಿಸ್ತು?
ತುಂಬಾ ಚೆನ್ನಾಗಿದೆ. ಬಟ್ ಹೆಲ್ಪ್ ಆಗುತ್ತೆ. ಕೆಲವರು ಮನೇಲೇ ಇದ್ದು ಮತ್ತೆ ಇನ್ ಬೇರೆ ಕಡೆ ಇರೋರಿಗೆಲ್ಲ ಒಂದ್ ಸ್ವಲ್ಪ ಹೆಲ್ಪ್ ಆಗುತ್ತೆ.
Thank you so much. ಇದೇ ರೀತಿಯಲ್ಲಿ ಈ ಒಂದು ಬೇಬಿ ಅನ್ನೋ ಜರ್ನಿಯಲ್ಲಿ ಬಂದು ತುಂಬಾ ಸಾಕಷ್ಟು ಪೇರೆಂಟ್ಸ್ ಅಂತಂದ್ರೆ ಕಪಲ್ಸ್ ಇನ್ನ ಹೊರಗಡೆ ಹಾಗೆ ಇರ್ತಾರೆ, ಅಂದ್ರೆ ತೋರಿಸ್ಕೊಳ್ಳೋದಕ್ಕೆ ಮುಂದೆ ಬರೋದಿಲ್ಲ ಅಥವಾ ಹಿಂಜರಿತಾ ಇರ್ತಾರೆ. ಏನೋ ಒಂದು ಕಾರಣಾಂತರಗಳಿಂದ ಬಂದ್ಬಿಟ್ಟು ಹಾಗೇ ಇರ್ತಾರೆ, ಮನೆಗಳಲ್ಲೇ ಇರ್ತಾರೆ. ಇಲ್ಲ ಸುಮ್ನೆ ಒಂದು ಸ್ಮಾಲ್ ಸ್ಮಾಲ್ ಕ್ಲಿನಿಕ್ಸ್ಗೆ ಹೋಗೋದು, ಏನೋ ಒಂದು ಟ್ಯಾಬ್ಲೆಟ್ ತಗೊಳ್ಳೋದು, ಹಾಗೆ ಇದ್ದು ಬಿಡೋದು. ಅಂತ ಕಪಲ್ಸ್ಗೆ ನಿಮ್ ಕಡೆಯಿಂದ ಸ್ಟ್ರಾಂಗ್ ಆಗಿ ಏನಾದ್ರು ಒಂದು ಫೀಡ್ಬ್ಯಾಕ್ ಕೊಡ್ಬೇಕು ಅಥವಾ ಏನಾದ್ರು ಹೇಳ್ಬೇಕು ಅಂದ್ರೆ ಏನ್ ಹೇಳ್ಬೋದು?
ಅದೇ ತರ ಹೇಳಿ ಮೂರ್ ಜೋಡಿನ ಕಳ್ಸಿದೀನಿ ನಾನೇ. ನಮ್ಮ ಹೆಸರು ಹೇಳ್ಬೇಡಿ, ಏನ್ ಹೇಳ್ಬೇಡಿ, ತೋರ್ಸು ಹೋಗಿ ಮೇಡಮ್ ದೇವ್ರಂತವ್ರು ಎಲ್ಲಾರು ನೋಡ್ಕೊಂತಾರೆ, ಎಲ್ಲ ಕ್ಲೀನ್ ಆಗಿ ಮಾತಾಡಿಸ್ತಾರೆ ಅಂತ ಹೇಳ್ಬಿಟ್ಟೆ ಕಳ್ಸಿದೀನಿ.
ನಮ್ ಸಿಸ್ಟರ್ ಒಬ್ರು ಇದಾರೆ, ಅವರು ಬರ್ತಾರೆ, ನಂದು ಆದ್ಮೇಲೆ ಬರ್ತೀನಿ ಅಂತ ಹೇಳಿದ್ದಾರೆ.
ಬರ್ತಾನೆ ಇದಾರೆ ಅವ್ರು. ಹೋಟ್ಲ್ ಹತ್ರ ಬಂದು ನನ್ನ ಹತ್ರ ಮಾತಾಡ್ಸ್ಕೊಂಡು ಹೋಗ್ತಾರೆ, ನೀನ್ ಒಳ್ಳೆ ಕಡೆ ಕಳ್ಸಿದ್ಯಾ ಅಂತ ಹೇಳಿ.
ಮತ್ತೆ ಅವ್ರು ಲೇಟ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಕೊಂತೀನಿ. ಬೇಗ ಒಂದು ಟ್ರೀಟ್ಮೆಂಟ್ ತಗೊಂಡು ಬೇಗ ಗುಡ್ ನ್ಯೂಸ್ ತಗೊಂಡ್ರೆ ಒಳ್ಳೇದು. ಲೇಟ್ ಆದಷ್ಟು ನಮ್ಗೆ ಪ್ರಾಬ್ಲಮ್ ಜಾಸ್ತಿ, ರಿಸ್ಕಿ ಆಗ್ಬಿಡುತ್ತೆ ಅಂತ ಅನ್ಕೊಂತೀನಿ.
ಆಕ್ಚುಲಿ ನೀವು ಕೊಟ್ಟಿದ್ದು ಒಂದು ಒಳ್ಳೆ ಫೀಡ್ಬ್ಯಾಕ್ ಅದು. ಸೊ ಆದಷ್ಟು ಬೇಗನೆ ಬರಬೇಕು, ಯಾವುದೇ ತರ
ನಾನ್ ಲೇಟ್ ಮಾಡಿದೀನಿ ಅಂತ ಬೇರೆಯವ್ರಿಗೆ ಲೇಟ್ ಆಗ್ಬಾರ್ದು ಅನ್ನೋದಷ್ಟೇ.
ರೈಟ್ ಟೈಮ್ಗೆ ಬಂದು ರೈಟ್ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ.
ಹೌದು. ಹೌದು.
Thank you so much. So ಇಲ್ಲಿ ತನಕ ನಿಮ್ಮ ಜರ್ನಿ GarbhaGudi ಒಂದು ಎಂಟೈರ್ ಈ ಪ್ರಾಸೆಸ್ ಅಲ್ಲಿ ನಿಮ್ಮ ಜರ್ನಿ ಜೊತೆಗೆ ನಮ್ದು ಒಂದು ಅಷ್ಟೊಂದು ಡ್ರೀಮ್ಸ್ ಇರುತ್ತೆ, ಅದನ್ನ ನಾವು ಕೂಡ ಒಂದು ಮೂಮೆಂಟ್ಸ್ ನಾವು ಎಂಜಾಯ್ ಮಾಡ್ತೀವಿ. Thank you so much and congratulation.
Thanks.
Thank you.
Congratulations. Thanks.
Thanks madam. Thanks madam.